ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.
ಟಗರು ಸಿದ್ದರಾಮಯ್ಯ ಇರೋವರೆಗೂ ನಮಗೇನು ಯೋಚನೆ ಇಲ್ಲ. ಅವರು ಭರವಸೆ ಏನಿದೆ, ಹೆಣ್ಮಕ್ಳಿಗೆ ಆಗಲಿ, ಇನ್ನೊಂದೇ ಆಗಲಿ, ವಿದ್ಯಾರ್ಥಿಗಳಿಗಾಗಲಿ, ಎಲ್ಲರಿಗೂ ಅವ್ರಿಗೆ ಫ್ರೀಯಾಗಿ ಅಮೌಂಟ್ಗಳು ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಎಜುಕೇಷನ್ ಮೂ ಕೊಡ್ತಾಯಿದ್ದಾರೆ. ಅಂಥವ್ರಿಗೆ ಬೆಂಬಲ ಮಾಡಬೇಕು ಹೊರತು ಎಲ್ಲೋ ಅಚ್ಚಾ ಹೈ ಮೈ ಸಬ್ಕು ಬನಾಯೆಂಗೆ, ಆಪ್ಕೋ ಕ್ಯಾ ಜಾನೆ ಸಬ್ ಹೋತಾ ಹೈ, ಏನು ಜಾನೆ ನಹೀ ಬನಾನಾ ही नहीं है ಐಸಾ. ಆದರೆ ನಮ್ಗೆ ಅವೆಲ್ಲ ಬೇಕಿಲ್ಲ, ಮಾಡೋರು ಬೇಕು ಮುಂದಕ್ಕೆ. ಅದರಿಂದ ನಾವು ನಮ್ಮ ಟಗರಿಗೆ ಓಟು. ಸುಧಾಕರ್ ಏನು ಮಾಡಿಲ್ಲ ಇಲ್ಲಿ, ಯಾವತ್ತೂ ಇಲ್ಲಿ ಬಂದು ಒಂದು ನಾನು ಒಂದು ಇದ್ದೀನಿ ಅಂತಲೂ ಹೇಳಿಲ್ಲ. ಆದರೆ ಎಲ್ಲ ಸಿದ್ದರಾಮಯ್ಯನೇ ನಮಗೆ ಅನುಕೂಲ ಮಾಡಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. Raksha Ramaiah ಅವರು ಗೆದ್ದೇ ಗೆಲ್ತಾರೆ.
ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.